ಶಿರಸಿ ನಗರದ ಮರಾಠಿಕೊಪ್ಪದ ನಿತ್ಯಾನಂದ ಮಂದಿರದಲ್ಲಿ ಏಪ್ರಿಲ್ 16ರಿಂದ 18ರವರೆಗೆ ಶ್ರೀರಾಮನವಮಿ ಉತ್ಸವ ಮತ್ತು ಶ್ರೀರಾಮರಥೋತ್ಸವ ಜರುಗಲಿದೆ ಎಂದು ನಿತ್ಯಾನಂದ ಸೇವಾ ಸಮಿತಿಯ ಅಧ್ಯಕ್ಷ ವಿಷ್ಣು ಹರಿಕಾಂತ್ ತಿಳಿಸಿದರು. ಅವರು ಶನಿವಾರ ಮಠದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅವಧೂತ ಶ್ರೀ ನಿತ್ಯಾನಂದ ಸ್ವಾಮೀಜಿ ಶಿಷ್ಯರಾದ ಶ್ರೀ ಮಹಾಬಲಾನಂದ ಸ್ವಾಮೀಜಿ ನಿತ್ಯಾನಂದ ಮಠದಲ್ಲಿ ಪ್ರತಿಷ್ಠಾಪಿಸಿದ ಶ್ರೀರಾಮಾಂಜನೇಯ ದೇವಸ್ಥಾನದಲ್ಲಿ ರಾಮನವಮಿ ಉತ್ಸವ ಹಾಗೂ ರಾಮರಥೋತ್ಸವ ಏಪ್ರಿಲ್ 16ರಿಂದ 18ರವರೆಗೆ ಮಂಜುಗುಣಿಯ ಶ್ರೀನಿವಾಸ್ ಭಟ್ ಹಾಗೂ ಕುಮಾರ ಭಟ್ ಕೊಳಗಿಬೀಸ್ ಮಾರ್ಗದರ್ಶನದೊಂದಿಗೆ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು. ಏಪ್ರಿಲ್ 16ರಂದು ಬೆಳಗ್ಗೆ 7 ಗಂಟೆಯಿಂದ ಏಪ್ರಿಲ್ 18ರಂದು ಬೆಳಗ್ಗೆ 9 ಗಂಟೆಯವರೆಗೆ ನಿರಂತರ ಅಖಂಡ ಶ್ರೀರಾಮತಾರಕ ಜಪ, ಏಪ್ರಿಲ್ 17ರಂದು ರಾಮನವಮಿ ದಿನದಂದು ಶ್ರೀರಾಮನವಮಿ ಉತ್ಸವ ನಡೆಯಲಿದೆ. ಬೆಳಗ್ಗೆ 6ರಿಂದ ಸಂಜೆ 7 ಗಂಟೆಯವರೆಗೆ ನಿತ್ಯಾನಂದ ಮತ್ತು ಮಹಾಬಲಾನಂದ ಸ್ವಾಮೀಜಿ, ರಾಮಾಂಜನೇಯ, ಸೀತಾ, ಲಕ್ಷ್ಮಣ, ಉಮಾಮಹೇಶ್ವರ, ಮಹಾಗಣಪತಿ, ಶನೇಶ್ವರ ದೇವರಿಗೆ ಅರ್ಚನೆ, ಸೀತಾ ಮತ್ತು ಉಮಾಮಹೇಶ್ವರಿ ದೇವಿಗೆ ಉಡಿ ಸೇವೆ ಸಲ್ಲಿಸಲಾಗುತ್ತದೆ. ಮಧ್ಯಾಹ್ನ 11:30ರಿಂದ ಮಠದ ಆವರಣದಲ್ಲಿ ಪಲ್ಲಕ್ಕಿ ಮೆರವಣಿಗೆ, ಮಧ್ಯಾಹ್ನ 3:30ರಿಂದ ನಗರದಲ್ಲಿ ಪಲ್ಲಕ್ಕಿ ಮೆರವಣಿಗೆ, ರಾತ್ರಿ 8 ಗಂಟೆಗೆ ಮಹಾಮಂಗಳಾರತಿ, ಅನ್ನ ಸಂತರ್ಪಣೆ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಉಪಾಧ್ಯಕ್ಷ ರಾಮ ಮೊಗೇರ್, ಸದಸ್ಯರಾದ ಸುರೇಶ್ ಸಾಲೇರ್, ಚಂದ್ರಶೇಖರ್ ಮೊಗೇರ್, ವಿನಾಯಕ್ ಶೆಟ್ಟಿ, ಲಿಂಗಪ್ಪ ಕೊಂಡ್ಲಿ ಮುಂತಾದವರು ಇದ್ದರು.
ರಾಮ ನವಮಿ ಉತ್ಸವ ನಡೀತಾ ಇದೆ. 16ನೇ ತಾರೀಕಿಗೆ ಬೆಳಗಿನಿಂದ 17ರ ಬೆಳಗಿನ ತನಕ ಅಖಂಡ ಭಜನೆ, ಶ್ರೀ ರಾಮತಾರಕ ಜಪ. ಬೆಳಗ್ಗೆ 7 ಗಂಟೆ ಚಾಲು ಆದರೆ ಅದು 16ಕ್ಕೆ 17ಕ್ಕೆ ಬೆಳಗ್ಗೆ 7 ಗಂಟೆಗೆ ಬಂದಾಗ್ತದೆ ಅಖಂಡ ಭಜನೆ, ರಾತ್ರಿ ಹಗಲು. ಅದ ನಂತರ 17ನೇ ತಾರೀಕಿಗೆ ರಾಮನವಮಿ ಉತ್ಸವ. ಈ ಉತ್ಸವ ಅಂತ ಬೆಳಗಿನಿಂದ ಸಂಜೆ ತನಕ ಇಲ್ಲಿ ಪೂಜೆ ಇವೆಲ್ಲ ನಡೀತಿದೆ, ದೇವರಿಗೆ ಅಭಿಷೇಕ ನಡೀತಾ ಇದೆ. ಮಧ್ಯದಲ್ಲಿ 12 ಗಂಟೆಗೆ ಪಲ್ಲಕ್ಕಿ ಮೆರವಣಿಗೆ ಇದೆ. ಮಧ್ಯದಲ್ಲಿ 12 ಗಂಟೆಗೆ ಮಠದ ಆವರಣದಲ್ಲಿ ಪಲ್ಲಕ್ಕಿ ಮೆರವಣಿಗೆಯನ್ನು ನಾವು ಮಾಡ್ತಿದ್ದೇವೆ. ಅದಾದ ನಂತರ ಸಂಜೆ 3:30ಯಿಂದ ಸುಮಾರು 7:30 ತನಕ ಪಲ್ಲಕ್ಕಿ ಮೆರವಣಿಗೆ ಇಡೀ ನಮ್ಮ ಶಿರಸಿ ನಗರದಲ್ಲಿ ಹೋಗ್ತಾ ಇದೆ.
ಶಿರಸಿ ನಗರ ಪಲ್ಲಕ್ಕಿ ಮೆರವಣಿಗೆ ಮುಗಿದ ನಂತರ ವಾಪಸ್ ಮಠಕ್ಕೆ ಬಂದಾವಾಗ ಮಹಾಪೂಜೆ ಮಾಡ್ತೇವೆ. ಇಲ್ಲಿ ಮಹಾಪೂಜೆ ಆದ ನಂತರ ಸಂಜೆ 8 ಗಂಟೆಯಿಂದ, ರಾತ್ರಿ 8 ಗಂಟೆಯಿಂದ ಇಲ್ಲಿ ಇದು ಅನ್ನ ಸಂತರ್ಪಣೆ. ರಾತ್ರಿ 8 ಗಂಟೆಯಿಂದ ಮಹಾಪ್ರಸಾದ ಅನ್ನ ಸಂತರ್ಪಣೆ ನಡೀತದೆ. ಇದೇ ಏರಿಯಾದಲ್ಲಿ ಆಗ್ತದೆ. ಈ ಸೈಡ್ನಲ್ಲೆಲ್ಲ ನಾವು ಊಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ, ಟೆಂಟ್ ಹಾಕ್ತೇವೆ, ಅಡಿಗೆ ಎಲ್ಲ ಇಲ್ಲೇ ಮಾಡ್ತೇವೆ. ಹೋದ ಸಲ ಸುಮಾರು ಒಂದು 5,000 ಜನ ಇಲ್ಲಿ ಅನ್ನವನ್ನ ಸೇವೆ, ಇದು ಪ್ರಸಾದ ಸೇವನೆ ಮಾಡಿದ್ದಾರೆ. ಈ ಸಲ ಅನ್ನ ಲೆಕ್ಕ ನೋಡಿದ್ರೆ ಸ್ವಲ್ಪ ಹೆಚ್ಚಾಗಬಹುದಂತ ಕಾಣುತ್ತೆ.
ಏಪ್ರಿಲ್ 18ರಂದು ಶ್ರೀರಾಮರಥೋತ್ಸವ ಜರುಗಲಿದ್ದು, ಬೆಳಿಗ್ಗೆ 6ರವರೆಗೆ ಮಹಾಭಿಷೇಕ, ಸಂಜೆ 5:30 ಗಂಟೆಗೆ ರಥಾರೋಹಣ ಪೂಜೆ, ರಥಾಯನ, ಅಷ್ಟಾವಧಾನ ಪೂಜೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ ನಡೆಯಲಿದೆ. ಎಲ್ಲ ಕಾರ್ಯಕ್ರಮಗಳಿಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ವಿಷ್ಣು ಹರಿಕಾಂತ್ ವಿನಂತಿಸಿದರು.
18ನೇ ತಾರೀಕು ರಾಮರಥೋತ್ಸವ. ನಮ್ಮ ಗುರುಗಳಿಗೆ ಬಹಳ ಒಂದು ದೊಡ್ಡ ಆಸೆ ಇತ್ತು. ಅವರು ಸಮಾಧಿ ಆಗೋಕ್ಕಿಂತ ಮೊದಲೇ ನಮಗೆ ಹೇಳೋಗಿದ್ದರು, ಇಲ್ಲೊಂದು ರಾಮನ ರಥವನ್ನು ಮಾಡಬೇಕು ಅಂತೇಳಿ. ಅದೇ ದೃಷ್ಟಿಯಿಂದ ಒಂದು 5 ವರ್ಷದ ಹಿಂದೆ ನಾವು ರಾಮನ ರಥವನ್ನು ಮಾಡಿದ್ದೇವೆ. ಆ ರಾಮ ರಥ ಬಹಳ ಸುಂದರವಾದ ರಥ ಇದೆ, ಅಲ್ಲಿ ರೆಡಿ ಆಗ್ತಾ ಇದೆ. ಈಗ 18ನೇ ತಾರೀಕಿಗೆ ನಮ್ಮ ಮಠದಿಂದ ಇಲ್ಲಿ ಜೋಡುಕಟ್ಟೆಯ ತನಕ ರಥವನ್ನ ಎಳೆಯುವಂತ ಪದ್ಧತಿ ಇದೆ. ಸಹಸ್ರಾರು ಜನ ಆ ದಿವಸ ಸೇರ್ತಾರೆ. ಸಂಜೆ 6:30ರಿಂದ 8 ಗಂಟೆ ತನಕ ಈ ರಾಮ ರಥೋತ್ಸವ ನಡೀತಾ ಇದೆ. ಹೀಗಾಗಿ ಇವೆಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು, ಭಕ್ತರಿದ್ರೆ ಮಾತ್ರ ಮಠ, ಭಕ್ತರು ಇಲ್ಲ ಅಂತ ಹೇಳಾಗಿದ್ರೆ ಯಾವುದೇ ದೇವಸ್ಥಾನ ಇರಲಿ ಅದಕ್ಕೆ ನಾವೇ ಪೂಜೆ ಮಾಡ್ತೇವೆ, ನಾವೇ ಪ್ರಸಾದ ತಗೊಳ್ತೇವೆ, ಅದು ಅಲ್ಲ. ಹಾಗಾಗಿ ಭಕ್ತರ ಸಂಖ್ಯೆ ಈಗಾಗಲೇ ಹೆಚ್ಚಾಗಿದೆ. ಭಕ್ತರೆಲ್ಲ ನಮ್ಮ ಈ ಒಂದು ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಅದಕ್ಕೂ ಹಾಗೆ ಅನ್ನ ಸಂತರ್ಪಣೆ ಇತರ ಎಲ್ಲ ಕಾರ್ಯಕ್ರಮಕ್ಕೆ ದಾನದ ರೂಪದಲ್ಲಿ ಸಹಿತ ನಮಗೆ ದೇಣಿಗೆ ಬರ್ತಾ ಇದೆ. ಹಾಗಾಗಿ ಇವೆಲ್ಲ ಕಾರ್ಯಕ್ರಮಗಳು ಗುರುಗಳ ಇಚ್ಛೆಯಂತೆ ನಮ್ಮ ಎಲ್ಲ ಭಕ್ತರ ಸಹಕಾರ ಮತ್ತು ಅವರ ಒಂದು ಸೌಹಾರ್ದತೆಯಿಂದ ಈ ಒಂದು ಕಾರ್ಯಕ್ರಮ ನಡೀಲಿ. ಹಾಗೂ.
ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ಭಾಗದಲ್ಲಿ ಗುಡುಗು ಸಹಿತ ಅಲ್ಪ ಮಳೆಯಾಗಿದ್ದು, ಸಿಡಿಲು ಬಡಿದು 5 ಜಾನುವಾರುಗಳು ಮುಂಡಗೋಡಿನ ಕೋಡಂಬಿ ಡ್ಯಾಂ ಬಳಿ ಸಾವು ಕಂಡಿದೆ. ಗೋವುಗಳನ್ನು ಮೇಯಿಸಲು ಹೋದ ದೇವೇಂದ್ರ ಎನ್ನುವ ವ್ಯಕ್ತಿಗೂ ಸಿಡಿಲು ಬಡಿತದಿಂದ ಗಂಭೀರ ಗಾಯವಾಗಿದ್ದು, ಹುಬ್ಬಳ್ಳಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸ್ಥಳಕ್ಕೆ ಕಂದಾಯಾಧಿಕಾರಿಗಳು, ಪಶುಸಂಗೋಪನಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.